Hi, hello, welcome back to Chaithra's parapancha. ನಾನು ನಿಮ್ಮ ಚೈತ್ರ. ಎಲ್ಲರಿಗೂ welcome back ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನಮ್ಮ ಮೈಸೂರಿನಲ್ಲಿ ನನ್ನ ಕೊನೆಯ ಡೇ ಆಗಿದೆ. ಇವತ್ತು ನಾವು ಟ್ರಿಪ್ಪಿಗೆ ಕೂಡ ಹೋಗಿದ್ವಿ ಒಂದು 3 ಡೇಸ್. ಸೊ ಅದರಿಂದ ಲಾಗ್ನ ನಾನು ನೆಕ್ಸ್ಟ್ ಶೇರ್ ಮಾಡ್ತೀನಿ, ಯಾಕೆಂದರೆ ಎಲ್ಲರ ಮೊಬೈಲಲ್ಲೂ ಕ್ಯಾಪ್ಚರ್ ಆಗಿರೋದ್ರಿಂದ ಅದನ್ನೆಲ್ಲ ಒಂದು ಕಡೆಗೆ ಮಾಡ್ಕೋಬೇಕು. ಹಾಗೆ ಇವತ್ತು ನಾವು ಮನೆ ಸ್ವೀಟ್ ಪೊಂಗಲ್ ಹಾಗೆ ಖಾರ ಪೊಂಗಲ್ ಕೂಡ ಮಾಡಿದರು. ಇದು ತುಂಬಾ ಬ್ಯುಸಿ ಡೇ ಆಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಟ್ರಿಪ್ಪಿಂದ ಬಂದು ನೆಕ್ಸ್ಟ್ ಡೇ ಆಗಿರೋದ್ರಿಂದ ಎಲ್ಲ ಐಟಮ್ಸ್ ಅಲ್ಲಲ್ಲೇ ಇತ್ತು. ಇದು ಟ್ರಿಪ್ಪಿಗೆ ತೊಗೊಂಡೋಗಿದ್ದಂಥ ಸ್ನ್ಯಾಕ್ಸ್ ಇರ್ಬೋದು ಎಲ್ಲನೂ ಕೂಡ. ಹಾಗೆ ಇಲ್ಲಿ ದೇವ್ರ ಮುಂದೆ ಪ್ರಸಾದಗಳನ್ನೆಲ್ಲ ಇಟ್ಟು ಪೂಜೆ ಕೂಡ ಮಾಡ್ತಾ ಇದ್ದಾರೆ. ಹೀಗೆ ಇದು ಬಂದು ಸಂಡೇ ಲಾಗ್ ಕೂಡ ಆಗಿರುತ್ತೆ. ಹಾಗೆ ನಾವು ಟ್ರಿಪ್ಪಿಗೆ ಹೋಗಿ ಬಂದು ತುಂಬಾ ಮನೆ ಕೂಡ ಮೆಸ್ಸಾಗಿತ್ತು. ಅದರದ್ದು ಬಟ್ಟೆಗಳಿರ್ಬೋದು ಎಲ್ಲನೂ ಕೂಡ ವಾಷಿಂಗ್, ಕ್ಲೀನಿಂಗ್ ಎಲ್ಲನೂ ಕೂಡ ನಡೀತಾ ಇದೆ. ಹಾಗೆ ಪೂಜೆ ಕೂಡ ನಡೀತಾ ಇದೆ. ಪೂಜೆ ಕೂಡ ಆದ ನಂತರ ಈಗ ಎಲ್ಲರೂ ಟಿಫನ್ ಕೂಡ ಮಾಡ್ತಾ ಇದ್ದೀವಿ. ಮಕ್ಕಳು ಕೂಡ ಅವ್ರಾಗ ಅವರೇ ಮಾಡ್ತಾ ಇದ್ದಾರೆ. ನಾವು ತಿನ್ಸೋದಕ್ಕೆ ಹೋದರೆ ಕೈಗೆ ಮೊಬೈಲ್ ಕೊಡಬೇಕು ಅಥವಾ ಟಿವಿಲಿ ಕಾರ್ಟೂನ್ ಹಾಕ್ಕೊಡ್ಬೇಕು. ಸೊ ಅವ್ರಿಗೆ ಕೊಟ್ಟರೆ ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಮಾತಾಡ್ಕೊಂಡು ತಿನ್ಕೊತಾರೆ. ಸೊ ಇಬ್ಬರು ಕೂಡ ತಿಂತಾ ಕೂತಿದ್ದಾರೆ. ಹಾಗೆ ಸ್ಕೂಲ್ನಲ್ಲೆಲ್ಲ ಇವಾಗ ಅವರೇ ತಿನ್ನೋದ್ರಿಂದ ಮನೇಲೂ ಕೂಡ ಅವರೇ ತಿಂತಾ ಇದ್ದಾರೆ. ಮನೇಲೆಲ್ಲ ಟಿಫನ್ ಎಲ್ಲ ಮುಗಿಸಿ ಇವಾಗ ನಾವು ಹೋಗ್ತಾ ಇದ್ದೀವಿ ನಮ್ಮ ಕಸಿನ್ ರಿಲೇಷನ್ಸ್ ಮನೆಗೆ. ಇಲ್ಲೇ ಮೈಸೂರಿನಲ್ಲೇ ನಮ್ಮ ಹಸ್ಬೆಂಡ್ ಅವರ ದೊಡ್ಡಮ್ಮನ ಮನೆ ಇರೋದ್ರಿಂದ ಅಲ್ಲಿಗೂ ಕೂಡ ಹೋಗಿ ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಸ್ವಲ್ಪ ಅವ್ರಿಗೂ ಕೂಡ ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ನೋಡಿಕೊಂಡು ಮಾತಾಡಿಸ್ಕೊಂಡು ಬರೋಣ ಅಂತ ಹೇಳಿ ಮೂರು ಜನನೂ ಹೋಗ್ತಾ ಇದ್ದೀವಿ. ಹಾಗೆ ಅವ್ರನ್ನ ಮಾತಾಡಿಸ್ಕೊಂಡು ಅಲ್ಲಿಂದ ನಾವು ಹೊರಟಿದ್ದು ಬಂದು ಸ್ವಾಮಿ ದೈವ koraggaja ಅವರ ಸನ್ನಿಧಾನಕ್ಕೆ. ಇಲ್ಲಿ ಮೈಸೂರಿನಲ್ಲೂ ಕೂಡ ಟೆಂಪಲ್ ಆಗಿದೆ. ತುಂಬಾ ವರ್ಷಗಳೇ ಆಯ್ತಾ ಬಂತು ಅಂತ ಅನಿಸುತ್ತೆ. ನಾನು ಅಲ್ಲಿಗೆ ಒಂದು ಸಾರಿನೂ ಕೂಡ ಹೋಗಿಲ್ಲ. ಇದೇ ಫಸ್ಟ್ ಟೈಮು ಸ್ವಾಮಿ ಕೊರಗಜ್ಜನವರು ಕರ್ಸ್ಕೊತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ ನಾವು. ಅದು ಇರೋ RT Nagar ಮೈಸೂರಿನಲ್ಲಿದೆ. ದಟ್ಟಗಳ್ಳಿ ಕಡೆಯಿಂದ ಹೋದರೆ ಸಿಗುತ್ತೆ. ಸೊ ನೋಡ್ಬೋದು ಇಲ್ಲಿ ಸ್ವಾಮಿ koraggaja ಅವರ ದೇವಸ್ಥಾನ. ಮೊದಲು ಪುಟ್ಟದು ಒಂದು ಶೆಡ್ ಹಾಕಿ ಗುಡಿ ಮಾತ್ರ ಇತ್ತಂತೆ. ಬಟ್ ಇವಾಗ ತುಂಬಾ ದೊಡ್ಡದಾಗಿ ಚೆನ್ನಾಗಿ ದೇವಸ್ಥಾನ ಅಭಿವೃದ್ಧಿ ಹೊಂದಿದೆ, ಚೆನ್ನಾಗಿ ಮಾಡಿದ್ದಾರೆ. ತತ್ತಾರೆ ರೀ, ಅದಕ್ಕೆ ಹೇಳಿದವರು ಚಕ್ಲಿ ಮಾತ್ರ ಸಾಕು.
ಬೀಡ ಆಯ್ತಾ?
ಬೀಡ ಇಲ್ಲ, ಎಲೆ ಅಡಿಕೆ ಅಂದರೆ ಅವಳೆ ತತ್ತವಳೆ. ಚಕ್ಲಿ ಮಾತ್ರ ಕೊಡಿ ಸಾಕು. ಇಲ್ಲೂ ಕೋಲ ಎಲ್ಲ ನಡೆಯುತ್ತಾ ದಿನಾನ ಯಾವಾಗ ಅವಾಗ?
ಈ ಥರ ಮಾಡ್ತಾರೆ.
ವರ್ಷಕ್ಕೆ.
ಶಿವರಾತ್ರಿ ದಿನ ಇಲ್ಲಿ ಗುಳಿಗದರಿದೆ.
ಹಾಂ ಹಾಂ.
ಹಲೋ.
8ನೇ ತಾರೀಕು.
ಅದಕ್ಕೆ ಅವರು.
ಹಾಗೆ ಇಲ್ಲಿ ಕೇಳಿದ್ರಿ ಅಲ್ವಾ, ಇಲ್ಲಿ ಕೋಲ ಕೂಡ ನಡೆಯುತ್ತಂತೆ. 2 ತಿಂಗಳಿಗೊಂದ್ಸಾರಿ, 6 ತಿಂಗಳಿಗೊಂದ್ಸಾರಿ ಈ ರೀತಿ ಮಾಡ್ತಾರಂತೆ. ಹಾಗೆ ಈಗ ಬರುವಂಥ ಫೆಬ್ರವರಿ 8ನೇ ತಾರೀಕು ಶಿವರಾತ್ರಿ ಇರೋದ್ರಿಂದ ಅವತ್ತು ಕೂಡ ಇದೆ ಅಂತ ಹೇಳ್ತಾ ಇದ್ರು. ಈಗ ಇಲ್ಲಿ ದೇವಸ್ಥಾನ ತುಂಬಾ ಫೇಮಸ್ ಆಗಿದೆ. ತುಂಬ ಜನ ಭಕ್ತಾದಿಗಳು ಬರ್ತಾ ಇರ್ತಾರೆ. ಹಾಗೆ ದೇವರಿಗೆ ಇಲ್ಲಿ ತುಂಬ ಇಷ್ಟವಾದದ್ದು, ಪ್ರಿಯವಾದದ್ದು ಅಂದರೆ ಚಕ್ಕುಲಿ ಹಾಗೂ ಬೀಡ, ಎಲೆ ಅಡಿಕೆ, ಮತ್ತು ಎಳನೀರು, ಹೊಂಬಾಳೆ, ಹಾಗೆ ಡ್ರಿಂಕ್ಸ್ ಕೂಡ ಅರ್ಪಿಸ್ತಾರೆ, ಆಲ್ಕೋಹಾಲಿಕ್ ಕೂಡ ಅರ್ಪಿಸ್ತಾರೆ. ನಾವು ಏನಾದರೂ ಮನಸ್ಸಲ್ಲಿ ಅಂದ್ಕೊಂಡು ನಮಗೆ ಈ ಕಾರ್ಯ ನೆರವೇರ್ಲಪ್ಪ, ನಾನು ಬಂದು ನನ್ನ ಕೈಯಲ್ಲಾದಂಥ ನಿನ್ನ ಫೇವ್ರೇಟ್ ಏನಿರುತ್ತೆ ಅಂದರೆ ಈಗ ಹೇಳಿದ್ನಲ್ವ ಚಕ್ಲಿ ಇದೆಲ್ಲ, ಅದರಲ್ಲಿ ಏನಾದ್ರು ತಂದು ಅರ್ಪಿಸ್ತೀನಿ ಅಂತ ಬೇಡ್ಕೊಂಡ್ರೆ, ಸೊ ಅದು ಆದ ನಂತರ ನಮ್ಮ ಕಾರ್ಯ ನೆರವೇರಿದ ನಂತರ ಇಲ್ಲಿ ಬಂದು ಅದನ್ನು ಅರ್ಪಿಸಿ ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು. ಇಲ್ಲ ಅಂದರೆ ನಾವು ಬಂದು ಇಲ್ಲಿ ಬಂದು ನಾವು ಏನ ಚಕ್ಲಿ ಅಥವಾ ತೆಂಗಿನಕಾಯಿ, ಎಳನೀರು ಇದನ್ನು ಕೈಯಲ್ಲಿ ಇಟ್ಕೊಂಡು ನಾವು ಬೇಡ್ಕೊಂಡು ಅದನ್ನು ತಂದೆಗೆ ಅರ್ಪಿಸ್ಬಿಟ್ಟು ಹೋದ್ರು ಕೂಡ ತುಂಬಾ ಒಳ್ಳೆಯದಾಗತ್ತೆ ಅಂತ ಕೂಡ ಹೇಳ್ತಾರೆ. ಹಾಗೂ ಇಲ್ಲಿ koraggaja ಮತ್ತು ರಾಜಗುಳಿಗ ಇಬ್ಬರು ದೈವಗಳಿದ್ದಾರೆ. ರಾಜಗುಳಿಗ ಬಂದು ಸುಮಾರು ಒಂದು 20,000 ದೈವಗಳಿದಾರಂತೆ. ಅವರೆಲ್ಲರಿಗೂ ರಾಜಗುಳಿಗ ಅವರು ಹೆಡ್ ಇದ್ದಾಗೆ ಅಂತ ಹೇಳ್ತಾ ಇದ್ರು. ಅವರಿಗೆಲ್ಲ ರಾಜ ಇದ್ದಾಗೆ ಅವರು ಗುಳಿಗ ದೈವ ಅಂತ ಹೇಳ್ತಾ ಇದ್ರು. ಇಲ್ಲಿ ಅವರು ಅರ್ಚಕರು ಹಾಗೆ ಹಾಗೆ ಹೇಳಿದ್ರು. ಹಾಗೆ ಒಳಗಡೆ ಎಲ್ಲ ಫೋಟೋಸ್ ಅಲೋ ಇಲ್ಲ, ಜಸ್ಟ್ ಆಚೆ ಮಾತ್ರ ತೆಗೆದಿದ್ದೀನಿ. ಇದು ಫುಲ್ಲು ಓಪನ್ ಸ್ಪೇಸ್, ತುಂಬಾ ದೊಡ್ಡ ಸ್ಪೇಸ್ ಇದೆ ಇಲ್ಲಿ. ಅಲ್ಲಿ ಎರಡು, ಒಂದು ಫಸ್ಟ್ ಸಿಗುವಂಥದ್ದು ರಾಜಗುಳಿಗ, ಅದಾಗಿ ಒಂದು 300 ಮೀಟರ್ಸ್ ಮುಂದೆ ಹೋದರೆ ಸ್ವಾಮಿ koraggaja ಅವ್ರು ಸಿಗ್ತಾರೆ. ಫಸ್ಟು koraggaja ಅವ್ರನ್ನ ದರ್ಶನ ಮಾಡಿ ಬಂದು ಆ ನಂತರ ರಾಜಗುಳಿಗ ಅವ್ರನ್ನ ದರ್ಶನ ಮಾಡಬೇಕು ಅಂತ ಹೇಳ್ತಾ ಇದ್ರು. ಸೊ ನೋಡ್ಬೋದು ತುಂಬಾ ಜನ ಬರ್ತಾ ಇದ್ದಾರೆ. ಅದರಲ್ಲೂ ಅವತ್ತು ಸಂಡೇ ಆಗಿರೋದ್ರಿಂದ ತುಂಬಾ ಜನ ಇದ್ದರು. ಹಾಗೆ ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲೆಲ್ಲ ವಿಶೇಷ ಪೂಜೆ ಇರುತ್ತಂತೆ. ಮತ್ತು ವರ ಕೂಡ ಕೇಳ್ತಾರೆ, ದೇವರ ಹತ್ರ ಹೊಂಬಾಳೆ ವರ ಕೂಡ ಕೇಳ್ತಾರೆ. ನಮಗೆ ಏನಾದ್ರು ಕೆಲಸ ಆಗತ್ತೆ ಅನ್ನೋದಾದರೆ ದೇವರು ವರ ಕೊಡ್ತಾರೆ ಅಂತ ಕೂಡ ಹೇಳ್ತಾರೆ. ಸೊ ನಾವು ವರ ಎಲ್ಲ ಏನು ಕೇಳೋಕ್ಕೆ ಹೋಗಲಿಲ್ಲ. ಬಟ್ ನಮ್ಮದು ಒಂದು ಪೂಜೆ ಇತ್ತು. ನನ್ನ ಹಸ್ಬೆಂಡ್ಗೆ ಹುಷಾರಿಲ್ದಿದ್ದಾಗ ನಮ್ಮ ಅಮ್ಮ ಇಲ್ಲಿ ಹರಿಸ್ಕೊಂಡಿದ್ರು. ಸೊ ಅವ್ರನ್ನ ಕರ್ಕೊಂಬಂದು ಪೂಜೆ ಮಾಡಿಸ್ತೀನಿ ಅಂತ, ಅದಕ್ಕೋಸ್ಕರ ಇಲ್ಲಿ ಬಂದು ಪೂಜೆ ಕೂಡ ಮಾಡಿಸ್ತಾ ಇದ್ದೀವಿ. ಹಾಗೆ ನಾನು ತುಂಬ ವಿಷಯಗಳನ್ನ ಬೇಡ್ಕೊಂಡಿದ್ದೀನಿ. ಅದರಲ್ಲಿ ಖಂಡಿತವಾಗ್ಲೂ ಅದನ್ನು ದೇವರು ಸ್ವಾಮಿ ಕೊರಗಜ್ಜನವರು ಅದನ್ನು ಈಡೇರಿಸ್ತಾರೆ ಅಂತ ಭಾವಿಸ್ತೀನಿ. ಆ ನಂಬಿಕೆ ನನಗೆ ತುಂಬಾ ಇದೆ. ನಾವು ಯಾವುದೇ ದೇವ್ರನ್ನ ಮಾಡ್ತೀವಿ ಅಥವಾ ಏನೋ ಒಂದು ವ್ರತ ಮಾಡ್ತೀವಿ ಅಂತ ಅಂದರೆ ನಮಗೆ ನಂಬಿಕೆ ಮೊದಲಿರಬೇಕು. ಆ ದೇವರಲ್ಲಿ ನಂಬಿಕೆ ಇರಬೇಕು, ನಾವು ಮಾಡೋ ಕೆಲಸದಲ್ಲಿ ನಂಬಿಕೆ ಇರಬೇಕು. ಅದಿದ್ದರೆ ಮಾತ್ರನೇ ಅದು ಸಕ್ಸಸ್ ಕೊಡೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು. ಹಾಗೆ ಸ್ವಾಮಿ ಕೊರಗಜ್ಜನವರಿಗೆ ಮಕ್ಕಳುಗಳು ಅಂದರೆ ತುಂಬಾ ಪ್ರೀತಿ.
ಸೊ ಮಕ್ಕಳಿಗೆ ಅಲ್ಲಿ ಅವರೇ ಕಪ್ಪು ಬಟ್ಟೆಲ್ಲ ಇಟ್ಟು ಆನಂತರ ಚಕ್ಲಿ ಪ್ರಸಾದನ ದೇವ್ರ ಮುಂದೆನೇ ಅವರೇ ಕೊಡ್ತಾರೆ. ನಮಗೆಲ್ಲ ಈ ಕಡೆ ಸೈಡಲ್ಲಿ ಕೊಡ್ತಾರೆ, ಮಕ್ಕಳಿಗೆಲ್ಲ ದೇವ್ರ ಮುಂದೆನೇ ಕೊಡ್ತಾರೆ. ಸೊ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ನಮ್ಮದು ಪ್ಯಾಕಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ನಾವು Back to Bangalore ಹೋಗಲೇಬೇಕಾಗಿತ್ತು. ಸೊ ಇಲ್ಲಿ ಮಕ್ಕಳೆಲ್ಲ ಬಂದು ಸಹ ಏನದು ಸೀಬೆಕಾಯಿ ಎಲ್ಲ ತಿಂದ್ಕೊಂಡು ಕೂತಿದ್ದಾರೆ. ಸೊ ಅಡುಗೆ ಬಂದು ಅಮ್ಮ ಬೇಳೆ ರಸಂ ಮಾಡಿ ಹಪ್ಪಳ ಎಲ್ಲ ಮಾಡಿದ್ರು. ಯಾಕೆಂದರೆ ಸಂಡೇ ಆವತ್ತು ಹಿಂದಿನ ದಿನ ಬೇರೆ ನಾವು ಮಿಡ್ ನೈಟ್ ಬಂದಿದ್ದಂಥದ್ದು ಟ್ರಿಪ್ಪಿಂದ. ಸೊ ಬಂದ ನಂತರ ತಕ್ಷಣ ಮನೆ ಕೆಲಸ, ಅಡುಗೆ ಎಲ್ಲನೂ ಇತ್ತು. ಜೊತೆಗೆ ನಾವು ಕೂಡ ಹೊರಡ್ತಾ ಇದ್ವಿ. ಫುಲ್ ಗಡಿಬಿಡಿಲೇ ಇದ್ದಿದ್ದರಿಂದ ಅಮ್ಮ ರಸಂ ಮತ್ತು ಹಪ್ಪಳ ಎಲ್ಲ ಮಾಡಿದರು. ಅದನ್ನು ಕೂಡ ತಿನ್ಕೊಂಡು ನಾವು ಇವಾಗ ಸಬರ್ ಬಸ್ ಸ್ಟ್ಯಾಂಡ್ಗೆ, ಅಂದರೆ ನಮ್ಮ ಬೆಂಗಳೂರು ಬಸ್ ಸ್ಟ್ಯಾಂಡ್ ಕಡೆಗೆ ಹೊರಡೋ ಅಂಥ ಸಮಯ ಬಂದೇ ಬಿಡ್ತು.
ಐಸೆಲ್ಲ ಕಡೆ.
ಚೈತನ್ ಹತ್ರ ಇಸ್ಕೊಳ್ರಿ.
ಹಾ.
ಬಾಯ್, ಹುಷಾರು ರೋಡ್.
ಆ ಕಡೆ ಬರೀ ಕಡೆ ಬತ್ತೀಯ? ಇಲ್ಲ ಇಲ್ಲ, ಹೋಗ್ ಬಾಯ್ ಹೇಳು. ನಡಿ ಇಳಿ. ಸರಿ ಬಾಯ್, ಹುಷಾರು. ಹೋಗೆ ಪಪ್ಪಿ ಕೊಡೋಗೆ. ಬಾಯ್ ಬಾಯ್, ಫೋನ್ ಮಾಡು.
ಅವತ್ತು Friday, Saturday, Sunday continuous holiday ಇದ್ದಿದ್ದರಿಂದ ಸಬರ್ ಬಸ್ ಸ್ಟ್ಯಾಂಡ್ ಬಂದು ಒಂದು ಯಾವುದೋ ಒಂದು ಜಾತ್ರೆ ನಡೀತಿದೆ ಅನ್ನೋ ರೀತಿಲೇ ಇತ್ತು. ಓ ಮೈ ಗಾಡ್, ನಮಗೆ ಬಸ್ಸು ಸಿಗೋಷ್ಟರಲ್ಲಿ ಎಷ್ಟು ಸಫರ್ ಮಾಡಿದ್ದೀವಿ ಅಂದರೆ ಅಷ್ಟು ಸಫರ್ ಮಾಡಿದ್ದೀವಿ. ಈ ಒಂದು ಕೌಂಟ್ರ್ ಇರ್ಬೋದು ಅಥವಾ ಬಸ್ಗಳು ಬಂದರೆ ಆ ಜನ ಹತ್ತೋದಿರ್ಬೋದು, ಒಬ್ಬ ಸಖತ್ ಹಿಂಸೆ ಆಗೋಯ್ತು. ಈ ಸಾರಿ ಅಂತೂ ನಾವು ಈ ರೀತಿ ಆಗಿದ್ದು ನಮ್ಗೆ ಯಾವತ್ತೂ ಆಗಿಲ್ಲ. ಅಷ್ಟು ಬೇಜಾರಾಗೋಯ್ತು ನಮಗೆ ಬಸ್ಸಲ್ಲಿ ಬರೋ ಅಷ್ಟರಲ್ಲಿ. ಎಷ್ಟು ಸಲ ಟ್ರಾವೆಲ್ ಮಾಡ್ತೀವಿ Mysore ಟು ಬ್ಯಾಂಗ್ಳೂರ್, ಬಟ್ ಈ ಸಲ ಅಂತೂ ನಮಗೆ ತುಂಬಾ ಬೇಜಾರಾಗೋಯ್ತು. ಅಷ್ಟು ಜೊತೆಗೆ ಚಿದು ಇದ್ದ ಆ್ಯಂಡ್ ನಮಗೂ ಕೂಡ ತುಂಬಾ ಸ್ಟ್ರೈನ್ ಆಗಿತ್ತು 3-4 ದಿನದಿಂದ. ಸೊ ಎಲ್ಲನೂ ಸೇರಿ ಇವತ್ತು ಕೂಡ ಈ ರೀತಿಯಾಗಿದ್ದು ಸಖತ್ ಬೇಜಾರಾಗೋಗಿತ್ತು. ಬಟ್ ಸ್ಟಿಲ್ ಹೇಗೋ ಸಿಕ್ತು, ಮನೆಗೆ ತಲುಪಿದ್ವಿ ಅನ್ನೋದು ಒಂದೇ ಖುಷಿ. ನೋಡ್ಬೋದು ನೀವು ಟ್ರಾಫಿಕ್ ಕೂಡ ಎಷ್ಟು ಇದೆ ಅಂದರೆ ತುಂಬಾ ಟ್ರಾಫಿಕ್ ಇದೆ. ಕಂಟಿನ್ಯೂಸ್ ರಜಾ ಇದ್ದಿದ್ದರಿಂದ ಎಲ್ಲರೂ ಟ್ರಿಪ್ಗೆ ಹೋಗೋರು, ಹೊರಗೆ ಹೋಗೋರು, ತುಂಬಾ ಟ್ರಾಫಿಕ್ ಇತ್ತು. ಸೊ ನಮ್ಮ ಚಿದು ಅಂತೂ ಬಸ್ ಹತ್ತು ಮೂವ್ ಆಗಿದ್ದೆ ತಡ, ಅವ್ನು ಮಲಗಿಬಿಟ್ಟ ಅವನು. ನಾವು KSRTC ಇದು ರಾಜಹಂಸದಲ್ಲೇ ಹತ್ಕೊಂಡ್ವಿ. ಮಾಮೂಲಿ ಬಸ್ ಕೂಡ ನಮಗೆ ಸಿಗಲಿಲ್ಲ, ಅಷ್ಟು ಕ್ರೌಡ್ ಇತ್ತು. ನಾವು ಯಾವುದೋ ಒಂದು ಮನೆಗೆ ತಲುಪಿದ್ರೆ ಸಾಕು ಅನ್ನೋ ರೀತಿಲಿ ಇದ್ಬಿಟ್ಟಿದ್ವಿ ನಾವು.
ಸೊ ಐರಾವತನೂ ಕೂಡ ಸ್ಟ್ಯಾಂಡಿಂಗಲ್ಲಿ ಕೂಡ ಹೋಗ್ತಿದ್ರು ಜನ, ಅಷ್ಟು ಕ್ರೌಡ್ ಇತ್ತು. ಇಲ್ಲಿ ನೋಡ್ಬೋದು, ಹೋಗ್ತಾ ಇರೋದೇನೆ ಫ್ಲೈಓವರ್ ಮೇಲೆ, ನೈಸ್ ರೋಡಲ್ಲಿ, ಹೈವೇಲಿ. ಹಂಗಿದ್ರು ಕೂಡ ಎಷ್ಟು ಟ್ರಾಫಿಕ್ ಇದೆ, ಹೈವೇಲೂ ಎಷ್ಟು ಸ್ಟಾಪ್ ಮಾಡ್ಕೊಂಡು ಹೋಗಿದ್ದೀವಿ ನಾವು ಅನ್ನೋದು. ಹಾಗೆ ಇಲ್ಲೊಂದು ಆಕ್ಸಿಡೆಂಟ್ ಕೂಡ ಆಗಿತ್ತು. ಸೊ ಅದಂತೂ ಸಖತ್ ಬೇಜಾರಾಗೋಯಿತು ಆಕ್ಸಿಡೆಂಟ್ ನೋಡಿ. ಒಂದು ಚಿಕ್ಕ ಮಗು ಕೂಡ ಇತ್ತು, ಬಟ್ ಏನಾಗಿದೆ ಅನ್ನೋದೆಲ್ಲ ಗೊತ್ತಾಗಲಿಲ್ಲ. ಬಟ್ ಆಕ್ಸಿಡೆಂಟ್ ಆಗಿತ್ತು, ಅದು ನೋಡಿ ಸಖತ್ ಬೇಜಾರಾಯಿತು. ಫುಲ್ಲು ಕಾರೆಲ್ಲ ಸಖತ್ ಡ್ಯಾಮೇಜ್ ಆಗೋಗಿದೆ. ಬಟ್ ಯಾರಿಗೂ ಏನೂ ಆಗದೆ ಇದ್ದರೆ ಅಷ್ಟೇ ಸಾಕು. ಬಟ್ ವೆಹಿಕಲ್ ಏನಾದರೂ ಆಗಲಿ, ಅದನ್ನು ರಿಪೇರಿನೋ ಅಥವಾ ಇನ್ನೊಂದೋ ಏನೋ ಮಾಡ್ಕೋಬೋದು. ಬಟ್ ಅಲ್ಲಿ ಇರೋವಂಥ ಜೀವಗಳಿಗೆ ಏನೂ ಆಗದೋದ್ರೆ ಸಾಕು ಅಂತ ನಾನು ಅದನ್ನೇ ಬೇಡ್ಕೊತಾ ಇದ್ದೆ. ನೋಡ್ಬೋದು ಅಲ್ಲಿ ಆಕ್ಸಿಡೆಂಟ್ ಆಗಿರೋವಂಥದ್ದು. ಇದು ಹೈವೇ ಅಂದಮೇಲೆ ಇದು ನಡೀತಾನೆ ಇರುತ್ತೆ. ಬಟ್ ಹುಷಾರಾಗಿ ಡ್ರೈವಿಂಗ್ ಮಾಡಬೇಕು ಅಂತ ಅದಕ್ಕೆ ಸುಮಾರು ಸಾರಿ ಹೇಳೋ ಅಂಥದ್ದು. ಬಟ್ ಸ್ಪೀಡಾಗಿ ರ್ಯಾಶ್ ಡ್ರೈವಿಂಗ್ ಎಲ್ಲ ಹೋದರೆ ಈ ರೀತಿ ಆಗುತ್ತೆ. ನೋಡಿ ಹೆಂಗೆ ಆಗಿದೆ ಅಂತ. ಇದು ನೋಡಿ ಸಖತ್ ಬೇಜಾರಾಗೋಯ್ತು. ಸೊ ಯಾರಿಗೆ ಏನಾಗಿದೆ ಅನ್ನೋದಷ್ಟು ಗೊತ್ತಾಗಲಿಲ್ಲ. ಸೊ ಬರೀ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ಮಾತ್ರ, ಗ್ಲಿಮ್ಸ್ ಮಾತ್ರ ತಗೊಂಡಿದ್ದೀನಿ. ಸೊ ಇಷ್ಟು ಟ್ರಾಫಿಕ್ಕು, ಇಷ್ಟು ಸ್ಟ್ರೈನ್ ಮಧ್ಯ ನಾವು ಫೈನಲಿ ನಮ್ಮ ಮನೆಗೆ ತಲುಪುವಂಥ ಸಮಯ ಕೂಡ ಬಂತು. ಸೊ ಇನ್ನು ನಾವು ಟ್ರಿಪ್ಪಿಗೆ ಹೋಗಿದ್ದಂಥ ನೆಕ್ಸ್ಟ್ ಬರುವಂಥ ವ್ಲಾಗ್ಗಳಲ್ಲಿ ನಾನು ಅದನ್ನು ಶೇರ್ ಮಾಡ್ತಾ ಹೋಗ್ತೀನಿ. ಬಟ್ ಇದನ್ನು ಯಾಕೆ ಹಾಕಿದೆ ಅಂದರೆ, ನಾನು ಎಲ್ಲರ ಫೋನಲ್ಲೂ ಒಂದೊಂದೊಂದಷ್ಟು ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ಒಂದು ಕಡೆಗೆ ಕಲೆಕ್ಟ್ ಮಾಡಿ ಅದನ್ನು ನಾನು ನಿಮಗೆ ಎಡಿಟ್ ಮಾಡಿ ಹಾಕಬೇಕು. ಸೊ ಅದಕ್ಕೋಸ್ಕರ ಇದನ್ನು ಹಾಕೋಣ, ಇದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇದನ್ನು ಫಸ್ಟ್ ಹಾಕಿದ್ದೀನಿ. ನಾವು ಟ್ರಿಪ್ಪಿಗೆ ಹೋಗಿದ್ದು, ಎಲ್ಲೋಗಿದ್ವಿ, ಏನೇನು ಮಾಡಿದ್ವಿ ಅನ್ನೋದನ್ನ ನಾನು ಕಮಿಂಗ್ ಬರೋವಂಥ ವೀಡಿಯೋಗಳಲ್ಲಿ ತಿಳಿಸ್ತೀನಿ, ಹಾಗೆ ಹಾಕ್ತೀನಿ ಕೂಡ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇದು ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ, ಹಾಗೆ ಎಂಟರ್ಟೈನಿಂಗ್ ಆಗಿರೋ ವಿಡಿಯೋದಲ್ಲಿ. Thanks for watching.